ಆಲ್ರೆಡಿ ಈಗ ಇಂಡಸ್ಟ್ರಿ ಸೊ ಶಿವಣ್ಣ ಆಗಿರ್ಬೋದು, Darshan ಸರ್ ಆಗಿರ್ಬೋದು, ಇತ್ತೀಚೆಗೆ ದುನಿಯಾ ವಿಜಯ್ ಸರ್, ಇವರೆಲ್ಲ ಗ್ಯಾಂಗ್ಸ್ಟರ್ ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದವ್ರೆ. ಸೊ ಅಂದ್ರೆ ನಿಮ್ಮ ಸಿನಿಮಾ ಮಾಡುವಾಗ ಏನಾದ್ರು ಅವ್ರ ಥರ ಲೈನು ಆ ಥರ ಏನೋ ಹೊಳ್ದಿದ್ದುಂಟಾ, ಇಲ್ಲ ನೋಡ್ಬಿಟ್ಟು ಇನ್ಸ್ಪೈರ್ ಆಗಿದ್ದುಂಟಾ, ಇದನ್ನ ಈ ಥರ ಮಾಡಿದ್ರೆ ಚೆನ್ನಾಗಿರೋದು ಅಂತ ನೀವು ತಗೊಂಡು ಮಾಡಿರೋದುಂಟಾ ಅಂತ?
ಇಲ್ಲ, ಸೊ ಅಂದರೆ ನಾನು ತುಂಬ ಕಡಿಮೆ ಗ್ಯಾಂಗ್ಸ್ಟರ್ ಸಿನಿಮಾಗಳು ನೋಡಿದೆ. ನಾನು ಓಮ್ ನೋಡಿದ್ದೆ ಚಿಕ್ಕ ವಯಸ್ಸಲ್ಲಿ, ಅದು ಬಿಟ್ಟರೆ ಜಾಸ್ತಿ ನೋಡಿಲ್ಲ.
ಓಕೆ, ಹಾಂ,
ನನಗೆ ಅನ್ನೆಸೆಸರಿ ಬ್ಲಡ್ ಶೆಡ್ ನೋಡೋಕ್ಕಾಗಲ್ಲ. ಓಕೆ, ಸೊ ನನಗೆ ನಮ್ಮ ಸುತ್ತಮುತ್ತ ಬರ್ತಾ ಇರೋ ಸಿನಿಮಾಗಳು ತುಂಬ ರಕ್ತಪಾತ ತೋರಿಸ್ತಾ ನನಗೆ ಅದು ಹಿಂಸೆ ಆಗುತ್ತೆ. ಬಟ್ ನಾನು ತುಂಬ ಇಂಗ್ಲೀಷ್ ಸಿನಿಮಾಗಳು ನೋಡಿದ್ದೀನಿ, ಲೈಕ್ ಮಾರ್ಟಿನ್ ಸ್ಕಾರ್ಸೆಸಿ ಸಿನಿಮಾಗಳು, ಗುಡ್ ಫೆಲಾಸ್, ಟ್ಯಾಕ್ಸಿ ಡ್ರೈವರ್ ಇರ್ಬೋದು, ಅಥವಾ ಆ್ಯಂಡ್ ಇಂಗ್ಲೀಷ್ ಗಾಡ್ ಫಾದರ್ ಯಾರು ನೋಡಿರಲ್ಲ ಇಂಗ್ಲೀಷಲ್ಲಿ ಬಂದಿರೋದು. ಸೊ Sahadev ಕೂಡ I think ಅವನು is a very strong Martin Scorsese fan. So ಅವನ ಬರವಣಿಗೆಯಲ್ಲಿ ಅದರದ್ದು ಅದೊಂದು ಎಳೆ ಇರುತ್ತೆ, ಅವ್ರು ಹೆಂಗೆ ಕತೆ ಹೇಳ್ತಾರೆ ಅದೊಂದು ಎಳೆ ಇವನೊಳಗೂ ಇದೆ. ಅದು ನಂಗೆ ಅದೇ ಇಂಟ್ರೆಸ್ಟಿಂಗ್ ಅನಿಸಿದ್ದು. ಸೊ ಇಲ್ಲಿ ನೀವು ರಕ್ತ ಏನೂ ನೋಡೋದೇ ಇಲ್ಲ ನಿಮ್ಮ ಸಿನಿಮಾಲಿ, ರಕ್ತ ನೋಡಲ್ಲ.
ನೋಡೋದೇ ಇಲ್ಲ ಗ್ಯಾಂಗ್ಸ್ಟರ್ ಸಿನಿಮಾ ಆದ್ರೂ ರಕ್ತ ನೋಡಲ್ವಾ? ಓಕೆ
ರಕ್ತ ನೋಡೋ ಥರ ಇದ್ರೆ ನಾನು ಅದಕ್ಕೆ ಪ್ರೊಡ್ಯೂಸ್ ಮಾಡ್ತಿರ್ಲಿಲ್ಲ.
ಓಕೆ. ಅಂದರೆ ಇದಕ್ಕೆ UA certificate 100% ಬರುತ್ತೆ ಅಂತ
ಗೊತ್ತಿಲ್ಲ, ನೋಡೋಣ. ಅಂದರೆ ಇವಾಗ ಹುಡುಗರ ಮಾತುಕತೆ ಡಿಫ್ರೆಂಟ್ ಆಗಿರುತ್ತಲ್ವ, ಆ ಆ ಒಂದು ಸೊಸೈಟಿಯವ್ರದ್ದು ಮಾತುಕತೆ, ಸೊ ಅದೇ ಥರ ಇದೆ, ನ್ಯಾಚುರಲ್ ಆಗಿದೆ. ಸೊ ನೋಡೋಣ ಯಾವ್ದು ಕೊಡ್ತಾರೆ ಅಂತ.
ಓಕೆ, ಸೊ ಈಗ ನೀವು ಮಾತುಕತೆ ಬಗ್ಗೆ ಹೇಳಿದ್ರೆ ಸಂಭಾಷಣೆ, ಸೊ ಸಂಭಾಷಣೆ ಕೂಡ ನ್ಯಾಚುರಲ್ ಆಗಿ ಇರ್ತಾ, ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಎಷ್ಟಿರುತ್ತೆ ಅದರಲ್ಲಿ, ಎಷ್ಟಿತ್ತು ಅಂತ?
ಸೊ ನಾನು ಅದೇ ಒಂದು ಕ್ಯಾರೆಕ್ಟರ್ ಇದೆ ಸಿನಿಮಾಲಿ, ಅವರು ತುಂಬ ಓದ್ಕೊಂಡ ವಿದ್ವಾಂಸರು ಅವರು ಸಿನಿಮಾದಲ್ಲಿ, ಅವ್ರು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರು. ಅವರು ತುಂಬ ಶ್ಲೋಕಗಳನ್ನ ಬಳಸ್ತಾರೆ ಸಿನಿಮಾಲಿ, ಶ್ಲೋಕಗಳ ಮೂಲಕನೇ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ತುಂಬ ಗಟ್ಟಿಯಾಗಿರತ್ತೆ ಅವ್ರ ಸಂಭಾಷಣೆ. ಸೊ ಅವ್ರದ್ದು ಮತ್ತು ಕೆಲವೊಂದು ಇನ್ನೊಂದು ಕ್ಯಾರೆಕ್ಟರ್ಸ್ದು ನಾನು ಸಂಭಾಷಣೆ ಬರೆದಿದ್ದೀನಿ. ಬೇರೆಯವ್ರದ್ದೆಲ್ಲ ಸನ್ನಿವೇಶ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಮಾತಾಡೋಕ್ಕೆ ಹೇಳ್ತಾ ಇದ್ವಿ ನಾವು ಆ್ಯಕ್ಟರ್ಸು. ನಮ್ಮದೆಲ್ಲ ಥಿಯೇಟರ್ ಆ್ಯಕ್ಟರ್ಸ್, ಎಲ್ಲ ಟ್ರೈನ್ಡ್ ಆ್ಯಕ್ಟರ್ಸು. ಸೊ ಅವ್ರಿಗೆ ಆ ಥರ ಒಂದು ಸ್ಪೇಸ್ ಕೊಟ್ಟಾಗ ಸಖತ್ ಮಜಾ ಮಾಡಿದ್ದಾರೆ. ಸೊ ಅವ್ರದ್ದೇ ಲೈಕ್ ಸುಮಾರು ಲೈನ್ಸ್ ಎಲ್ಲ ಅವರೇ ಓನಾಗಿ ಹೇಳಿರೋದು, ನಮಗೆ ಈ ಅರ್ಥ ಬರೋ ಥರ ಹೇಳಿ ಅಂತ ಬಿಡ್ತಾ ಇದ್ದಿದ್ದು Sahadev. ಸೊ ನಾನು ಡೈರೆಕ್ಷನ್ ತಲೆ ಹಾಕಿಲ್ಲ, ನಾನು ದೂರ ಕೂತಿರ್ತಾ ಇದ್ದೆ, ನಾನು ಸೆಟ್ ಒಳಗೂ ಬರ್ತಾ ಇರಲಿಲ್ಲ. ಸೊ ಕೆಲವೊಂದು ಕಡೆ ಸೆಟ್ ಒಳಗೆ ನಾನು ಹೆಲ್ಪ್ ಬೇಕಿದ್ರೆ ಮಾತ್ರ ಬರ್ತಾ ಇದ್ದೆ. ಸೊ it's all there ಅವ್ರದ್ದು.
ಅಂಡ್ ಈ ಹೊಸಬ್ರನ್ನೇ ತಗೋಬೇಕು ಅನ್ನೋ ಒಂದು ಇದು ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಲಾಸ್ಟ್ ಸಿನಿಮಾಗೂ ನೀವು ಇಂಟ್ರೊಡ್ಯೂಸ್ ಮಾಡ್ತದೆ ಹೀರೋ ಅಂಡ್ ಹೀರೋಯಿನ್ ಎಲ್ಲ, ಈ ಸಿನಿಮಾದಲ್ಲೂ ಸಹ ಹೊಸಬ್ರು ತುಂಬಾ ಜನ ಕಾಣ್ತಿದ್ದಾರೆ. ಅದೆಲ್ಲ ಹೆಂಗ್ ಸೆಲೆಕ್ಟ್ ಮಾಡ್ತೀರಾ ಹೆಂಗೆ ಅಂತ? ಮಾಮೂಲಿ ಆಡಿಷನಾ ಇಲ್ಲ ಬೇರೆ ಏನಾದ್ರು ಅವ್ರ ಟಾಸ್ಕ್ ಆ ಥರ ಕೊಟ್ಟೇನೋ ಮಾಡ್ತೀರಾ? ಯಾಕಂದ್ರೆ ನೀವು ಮಾಡೋದು ಹೊಸಬ್ರು ಮಾಡಿರೋ ಥರ ಇರಲ್ಲ, ಸಿನಿಮಾ ಬಂದ್ಮೇಲೆ ಅಷ್ಟು ನ್ಯಾಚುರಲ್ ಆಗಿ ಮಾಡಿರ್ತಾರೆ ಆಕ್ಟಿಂಗ್.
ತುಂಬ ರಿಹರ್ಸ್ ಮಾಡ್ತೀವಿ ನಾವು. ಸೊ ಸೆಲೆಕ್ಷನ್ ಪ್ರಾಸೆಸ್ಸು ನಮಗೆ ನಮ್ಮ ಪಾತ್ರ ಯಾವ ಥರ ಬರೆದಿದ್ದೀವಿ, ಅದಕ್ಕೆ ಯಾರು ಸೂಟ್ ಆಗ್ತಾರೆ ಅಂತ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಕೆಂಡಾಲಿ ಭರತ್ ಅಂತ ಲೀಡ್ ಆ್ಯಕ್ಟರು, ಭರತ್ ನಮಗೆ ತುಂಬ ವರ್ಷದಿಂದ ಪರಿಚಯ. ಅವ್ರು ಥಿಯೇಟರ್ ಮಾಡ್ತಾಯಿದ್ರು, ನನಗೆ ಸಹ ಅವರು ಒಟ್ಟಿಗೆ ಥಿಯೇಟರ್ ಮಾಡಿದ್ದಾರೆ. ಸೊ ಅವರು ಹಳೆ ಫ್ರೆಂಡ್ಸು, ಅವಾಗಿಂದ ಈ ಕತೆ ಬಗ್ಗೆ ಯೋಚನೆ ಮಾಡಿದ್ದಾರೆ. ಸೊ Sahadev ಅವನಿಗೆ ಹೇಳಿದ್ದ ಅನ್ಸತ್ತೆ ಮೋಸ್ಟ್ಲಿ. ಅವರಿಬ್ಬರು ಮಾತಾಡ್ಕೊಂಡಿದ್ರು, ಮಗ ನೀನು ಫಿಲಮ್ ಮಾಡಿದಾಗ ನಾನು ಹೀರೋ ಆಗ್ತೀನಿ. ಸೊ ಆ ಥರ ಹುಟ್ಕೊಂಡಿರೋ ಅವರಿಬ್ಬರಲ್ಲಿ ತುಂಬ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಭರತ್ ಲೀಡ್ ಅಂತ ನಾವು ಕಥೆ ಬರ್ದಿದ ತಕ್ಷಣನೇ ಅವನ ಮೈಂಡಿಗೆ ಬಂದಿತ್ತು. ಆ್ಯಂಡ್ ಬೇರೆ ಬೇರೆ ಪಾತ್ರಗಳನ್ನ ನಾವು ಹುಡುಕಾಡಿದ್ವಿ ನಮಗೆ ಗೊತ್ತಿರೋರ್ ಸರ್ಕಲಲ್ಲಿ, ಥಿಯೇಟರ್ ಸರ್ಕಲಲ್ಲಿ. ಆ್ಯಂಡ್ ಕೆಲವ್ರನ್ನ ಆಡಿಷನ್ ಮಾಡಿದ್ವಿ. ಬಟ್ ಮೋಸ್ಟ್ಲಿ ಸೆಲೆಕ್ಟ್ ಆದಮೇಲೆ ರಿಹರ್ಸಲ್ಸ್, ತುಂಬ ದಿನ ರಿಹರ್ಸಲ್ಸ್ ನಾನು ಮಾಡ್ತೀನಿ ಯೂಶಲಿ, ಆ್ಯಂಡ್ ಸಹಾನು ಈ ಸತಿ ತುಂಬ ರಿಹರ್ಸಲ್. Because ಡೈರೆಕ್ಷನಲ್ಲಿ ಏನು ತುಂಬ ಮುಖ್ಯ ಅಂದರೆ ಕಮ್ಯುನಿಕೇಷನ್. ಸೊ ನಾವು ಮಾತಾಡೋದು ನಿಮ್ಗೆ ಎಷ್ಟು ಅರ್ಥ ಆಗ್ತದೆ, ನೀವು ಮಾತಾಡೋದು ನಮ್ಗೆ ಎಷ್ಟು ಅರ್ಥ ಆಗ್ತದೆ, ನಿಮಗೆ ಅನಿಸ್ತಾ ಇರೋದು ನಿಮ್ಗೆ ಹೇಳೋಕ್ಕಾಗ್ತಾ ಇದೆಯಾ ಫ್ರೀಯಾಗಿ ನಮ್ಮ ಹತ್ರ, ಅದು ನಮಗೆ ಶೂಟಿಂಗ್ ದಿವಸ ಸಿಕ್ಕಿದ್ರೆ ಗೊತ್ತಾಗಲ್ಲ. ಅದಕ್ಕೆ ಮುಂಚೆ ನಾವು ತುಂಬ ಸಿಕ್ಕಿರಬೇಕು, ಆವಾಗಷ್ಟೇ ನಮ್ಮಿಬ್ಬರಲ್ಲಿ ಒಂದು ಒಂದು ಹೊಂದಾಣಿಕೆ ಇರುತ್ತೆ. ಆ ಹೊಂದಾಣಿಕೆಯಿಂದನೇ ಸಿನಿಮಾ ಆಗೋದು. ಸೊ ಅದಕ್ಕೆ ರಿಹರ್ಸಲ್ಸ್ ತುಂಬ ಮುಖ್ಯ. ನಾವು ರಿಹರ್ಸಲ್ ಅಂದರೆ ಬರೀ ಸೀನ್ ಇಟ್ಕೊಂಡು ಕೂತ್ಕೊಳ್ಳಲ್ಲ, ಸೀನ್ ಸುತ್ತ ಆ ಪ್ರಪಂಚದ್ದು ಏನೇನೋ ಡಿಸ್ಕಷನ್ಸ್ ಇರುತ್ತೆ.
ಓಕೆ.
ಸೊ ನಂಗೆ ಆ ಪ್ರಾಸೆಸ್ ತುಂಬ ಇಷ್ಟ. ಅದಕ್ಕೆ Gantu ಮೂಟೆಯಲ್ಲಿ ಸಿನಿಮಾ ಆ ಹುಡುಗರು ಹೀರೋ ಹೀರೋಯಿನ್ ಜೊತೇಲಿ ಇದ್ರಲ್ಲ ಫ್ರೆಂಡ್ಸ್, ಅವ್ರು ತುಂಬ ಮುಖ್ಯ ಕಥೆಗೆ. ಅಂದರೆ ಬರೆಯೋ ಪ್ರತಿ ಕ್ಯಾರೆಕ್ಟರ್ಸು ಮುಖ್ಯ ಅಲ್ಲ. ಸೊ ನಾನು ಅವ್ರ ಜೊತೆ ತುಂಬ ಕೆಲಸ ಮಾಡಿದ್ದೆ. ತೇಜು ಜೊತೆ, ನಿಶ್ಚಿತ್ ಜೊತೆ ಕಡಿಮೆ ಕೆಲಸ ಮಾಡಿದ್ದೆ. Because ನನಗೆ ಅವರು ಒಂದು ಗ್ಯಾಂಗ್ ಅನ್ನಿಸ್ಬೇಕು. 9ನೇ 10ನೇ ಕ್ಲಾಸಲ್ಲಿ ಇದ್ದಾರೆ ಅಂದರೆ ಒಂದಷ್ಟು ಜನ ಜೊತೆಲಿದ್ದಾರೆ ಇವರು ಅನ್ನಿಸ್ಬೇಕು. ಸೊ ಆ ಥರ ಒಂದಷ್ಟು ಅವ್ರ ಕೈಲಿ ಆ್ಯಕ್ಟಿವಿಟೀಸ್, ಸೊ ವರ್ಕ್ಶಾಪ್ಸ್ ಮಾಡ್ತೀವಿ.
ಓಕೆ.